ರಜತ್ನ ಮತ್ತೆ ಯಾಕೆ ಅರೆಸ್ಟ್ ಮಾಡ್ಬೇಕು ಗೊತ್ತಾ? ಲಾಂಗ್ ಹಿಡಿದು ವಿಡಿಯೋ ಮಾಡಿ ಹೆದರ್ಸಿದ್ದು ಮೊದಲ ತಪ್ಪು. ಆ ಕೇಸ್ನ ಮುಚ್ಚಾಕಲು ಸಾಕ್ಷಿ ನಾಶ ಮಾಡಿದ್ದು ಎರಡನೇ ತಪ್ಪು. ಇನ್ನು ಪತ್ನಿ ಮೂಲಕ ಒಂದನೇ ತಪ್ಪು ಗೊತ್ತಾಯ್ತಲ್ವಾ ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹೆದರ್ಸಿದ್ದು ಮೊದಲನೇ ತಪ್ಪು. ಎರಡನೇ ತಪ್ಪು ಸಾಕ್ಷಿ ನಾಶ ಮಾಡಿರೋದು. ಮೂರನೇ ತಪ್ಪು ಪತ್ನಿ ಮೂಲಕ ಲಂಚ ಡೂಪ್ಲಿಕೇಟ್ ಮಂಚ್ ಮಚ್ಚು ಕೊಟ್ಟಿದ್ದು ಮೂರನೇ ತಪ್ಪು. ಮಚ್ಚುನೋಗಿ ಡೂಪ್ಲಿಕೇಟ್ ಕೊಟ್ಟು ಬಂದ್ರಲ್ಲಪ್ಪ, ಅದು ಮೂರನೇ ತಪ್ಪು. ಕೋರ್ಟ್ ಬೇಲ್ ಕಂಡೀಷನ್ಗಳನ್ನ ಗಾಳಿಗೆ ತೂರಿದ್ದು ನಾಲ್ಕನೇ ತಪ್ಪು. ಈ ನಾಲ್ಕು ತಪ್ಪು ಇಟ್ಕೊಂಡು ಅರೆಸ್ಟ್ ಮಾಡಿಲ್ಲ ಅಂದ್ರೆ ಬೇಕಾಬಿಟ್ಟಿ ಓಡಾಡಕ್ ಬಿಟ್ಟಿದ್ದೀರಲ್ವಾ. ಅವನು ಹೋದಲ್ಲಿ ಬಂದಲ್ಲಿ ಬಾಯಿಗೆ ಬಂದಂಗ್ ಮಾತಾಡ್ತಿದ್ದಾರೆ. ಅದೇನಂದ್ರೆ ಹೌದ್ ಗುರು, ನಾನೇ ಮಾಡಿದ್ದು, ನಾನೇ ಏನೋ ಮಚ್ಚನ್ನ ಮುರ್ದಾಕಿ ಎಲ್ಲೋ ಬಿಸಾಕ್ ಬಂದಿದ್ದು ಅಂತ ಸ್ಟೇಟ್ಮೆಂಟ್ ಕೊಡ್ತಾರಲ್ವಾ. ಇವ್ರಿಗೆ ಕಂಡೀಷನ್ ಗೊತ್ತಿಲ್ವಾ? ತಲೆಯಲ್ಲಿ ಬುದ್ಧಿ ಇಲ್ವಾ ಇವ್ರಿಗೆ? ಬರೀ ಕೊಬ್ಬೆ ತುಂಬ್ಕೊಂಡಿರೋದ ಇವ್ರ ತಲೆಯಲ್ಲಿ? ಬರೀ ದುರಹಂಕಾರ ಅಹಂಕಾರ ಮಾತ್ರನಾ? ಬೇರೆಯವರಿಗೆ ತಾಂಟ್ ಕೊಡೋದಲ್ಲ ರಜತ್. ತಲೆಯಲ್ಲಿ ಸ್ವಲ್ಪ ಬುದ್ಧಿ ಇರ್ಬೇಕು, ನಾಲ್ಕು ಅಕ್ಷರ ಇರ್ಬೇಕು ತಲೆಲಿ. ಅವಾಗ ನಾವೇನ್ ಮಾಡ್ತೀವಿ ಏನ್ ಮಾಡ್ತಿದೀವಿ ಅಂತ ಗೊತ್ತಾಗುತ್ತೆ. ಹೋಗಿ ಬಂದಲ್ಲಿ ಹೋದಲ್ಲಿ ಕೊಬ್ಬಿಂದು ಅಹಂಕಾರದ ಸ್ಟೇಟ್ಮೆಂಟ್ ಕೊಡೋದಲ್ಲ. ನೀವಿರೋದು ಬೇಲ್ ಮೇಲೆ ಹೊರಗೆ, ಅದನ್ನ ಫಸ್ಟ್ ತಿಳ್ಕೊಳ್ಳಿ. ಬೇಲ್ ಕಂಡೀಷನ್ಗಳು ಅಪ್ಲೈ ಆಗುತ್ತೆ. ಏನೋ ನಾನ್ ಆಡಿದ್ದ ಆಟ ಅಂತಿರಲ್ವಾ, ಗೊತ್ತಾಯ್ತಲ್ವ ಈಗ ರಜತ್ನ ಯಾಕೆ ಅರೆಸ್ಟ್ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು ಅಂತ. ಅಂದ್ರೆ ಬೇಲ್ ಸಿಕ್ಕ ಮೇಲೆ ಕೇಸ್ ಬಗ್ಗೆ ಎಲ್ಲೂ ಕೂಡ ಮಾತಾಡಂಗೆ ಇಲ್ಲ, ಎಲ್ಲೆಲ್ಲೂ ಕೂಡ ಮಾತಾಡೋಗಿಲ್ಲ. ಇನ್ನು ರಜತ್ ಲಾಂಗ್ ನಾಶ ಮಾಡಿದ್ನ ಎಲ್ಲಾ ಕಡೆ ಹೇಳ್ಕೊಂಡು ತಿರುಗ್ತಾ ಇದ್ದಾನೆ. ಠಾಣಾ ವ್ಯಾಪ್ತಿ ಬಿಟ್ಟು ಎಲ್ಲೇ ಹೋಗ್ಲಿ, ಎಲ್ ಹೋಗಂಗಿಲ್ಲ ಅಲ್ಲೆಲ್ಲ ಹೇಳ್ತಾನೆ. ಆದ್ರೆ ರಜತ್ ಈಗ್ಲೂ ಎಲ್ಲಿದನ್ ಗೊತ್ತಾ? ಇವಾಗ ಇವತ್ ಎಲ್ಲಿದ್ದಾರೆ ಗೊತ್ತಾ? ಗದಗಲ್ಲಿ ಓಡಾಡ್ಕೊಂಡಿದ್ದಾರೆ. ಅಲ್ಲೂ ಹೇಳಿದ್ರು ಹೇಳಿರ್ಬೋದು, ಗೊತ್ತಿಲ್ಲ. ಸೊ ಹೌದು, ನಾನೇ ನಕಲಿ ಮಚ್ಚು ಕೊಟ್ಟೆ, ನಾನೇ ನಾಶ ಮಾಡ್ದೆ, ಸಾಕ್ಷಿ ನಾಶದ ಬಗ್ಗೆ ದುರಹಂಕಾರದಿಂದ ಮಾತಾಡಿದಾನೆ, ಮತ್ತೆ ಲಾಂಗ್ ಹಿಟ್ಕೊಂಡು ರೀಲ್ಸ್ ಮಾಡ್ತೀನಿ ಅಂತ ಕೊಚ್ಕೊಳ್ತಾನೆ. ಅಬಾಬಾಬಾಬಾ, ಇಂತಹ ದುರಹಂಕಾರಿನ ಪೊಲೀಸರು ಹೇಗೆ ಸುಮ್ನೆ ಬಿಟ್ಟಿದಾರೋ ಗೊತ್ತಿಲ್ಲ. ರಜತ್ ಮತ್ತು ಪತ್ನಿ ಆ ಯಾರು ಅಕ್ಷಿತಲ ಅರೆಸ್ಟ್ ಮಾಡೋವರೆಗೂ ನೀವ್ ಯಾರು ಸುಮ್ನಿರ್ತೀರೋ ಬಿಡ್ತೀರೋ ಗೊತ್ತಿಲ್ಲ. ನಾವು ಬಿ ಟಿವಿ ಅವ್ರ ಹತ್ರ ಸುಮ್ನೆ ಇರಲ್ಲ. ಫಸ್ಟ್ ಒದ್ದು ಒಳಗ್ ಹಾಕಿ ಅವ್ರನ್ನ ಅರೆಸ್ಟ್ ಮಾಡಿ, ರಜತ್ನ ಮತ್ತೆ ಅವ್ರ ಪತ್ನಿನ. ಲಂಚ ಸಾಕ್ಷಿ ನಾಶದ ಕೇಸ್ನಲ್ಲೂ ಇಬ್ರು ಅರೆಸ್ಟ್ ಆಗ್ಲೇಬೇಕು. ಲಂಚ ಕೊಟ್ಟಿದ್ದಾರೆ, ಸಾಕ್ಷಿ ನಾಶ ಮಾಡಿದ್ದಾರೆ ಅಂತ. ಈ ಕೇಸ್ ಆದ್ಮೇಲೂ ಕೆಲವರಿಗೆ ಥ್ರೆಟ್ ಮಾಡ್ಕೊಂಡು ಓಡಾಡ್ತಿದ್ದಾನೆ ಇದೇ ಸೋ ಕಾಲ್ಡ್ ರಜತ್. ಈ ಕೇಸ್ ಆದ್ಮೇಲೂ ಕೆಲವರಿಗೆ ಥ್ರೆಟ್ ಮಾಡ್ತಾನೆ. ಥ್ರೆಟ್ ಬಗ್ಗೆ ಹಲವರು ಪೊಲೀಸರಿಗೆ ದೂರನ್ನು ಸಹ ನೀಡಿದ್ದಾರೆ. ಆದ್ರೆ ರಜತ್ಗೆ ಕೃತಜ್ಞರಾಗಿರುವಂತಹ ಪೊಲೀಸರು ರಜತ್ಗೆ ಏನೂ ಮಾಡ್ತಾ ಇಲ್ಲ. ಯಾಕಂದ್ರೆ ಲಂಚ ತಗೊಂಡಿದ್ದಾರೆ ಪೊಲೀಸರು. ಕೇಸ್ ಇರುವಾಗ್ಲೇ ರಜತ್ ಹಿಂಗೆಲ್ಲಾ ಮಾತಾಡ್ಬೋದಾ ಪೊಲೀಸರೇ ಹೇಳಿ?
ಬೇಲ್ ಮೇಲೆ ಕಂಡೀಷನ್ ಅಪ್ಲೈ ಆಗುತ್ತೆ, ಬೇಲ್ ಹೊರಗ್ ಬಂದಿದ್ದಾರೆ. ಈ ತರ ಎಲ್ಲ ಬಾಯಿಗೆ ಬಂದಾಗ ಏನ್ ಬೇಕಾದ್ರೂ ಮಾತಾಡ್ಬೋದಾ ಗೊತ್ತಿಲ್ಲ. ಪೊಲೀಸ್ ಇದಕ್ಕೆ ಆನ್ಸರ್ ಮಾಡ್ಬೇಕು. ಕೇಸ್ ಇರುವಾಗ್ಲೇ ರಜತ್ತು ಈ ತರ ಮಾತಾಡ್ತಿದ್ದಾನೆ, ಇದನ್ನ ಕೇಳಿಸ್ಕೊಂಡು ನ್ಯಾಯಾಂಗ ನಿಂದನೆ ಆಗ್ತಿದ್ರೂ ಕೂಡ ಸುಮ್ನೆ ಇದ್ದಿರಲ್ವಾ ಪೊಲೀಸ್ರೆ? ಮೂರು ಕ್ರಿಮಿನಲ್ ಕೇಸ್ ಆದ್ರೂ ಇವನ ಮೇಲೆ ರೌಡಿ ಶೀಟರ್ ಓಪನ್ ಮಾಡಿಲ್ಲ. ಮೂರು ಕ್ರಿಮಿನಲ್ ಕೇಸ್ ಇದೆ ರಜತ್ ಮೇಲೆ. ಇಂತಹ ದುರಂಕಾರಿಗಳನ್ನ ಸುಮ್ನೆ ಬಿಟ್ರೆ ಇವತ್ತು ಬೆಂಗಳೂರು ಹಾಳು ಮಾಡ್ತಾರೆ, ನಾಳೆ ದೇಶನ ಹಾಳು ಮಾಡ್ತಾರೆ ಅಷ್ಟೇ. ಗೃಹ ಸಚಿವರೇ, ಭ್ರಷ್ಟಾಚಾರದಲ್ಲಿ ಮುಳುಗಿರುವ ಇಡೀ ಠಾಣೆ ಚೇಂಜ್ ಮಾಡಿ ಫಸ್ಟ್. ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ಹೋಗಿ ನೋಡಿ, ಗೊತ್ತಾಗುತ್ತೆ ಯಾವ್ಯಾವ ತರ ಏನೇನ್ ಆಗ್ತಿದೆ ಅಂತ. ಇಲ್ಲ ಅಂದ್ರೆ ರಜತ್ನಂತ ಪೊರ್ಕಿಗಳು ರೋಡ್ ರೋಡ್ ಅಲ್ಲಿ ಹುಡ್ಕೊಂತಾರೆ. ರೋಡ್ ರೋಡ್ ಅಲ್ಲಿ ಹುಡ್ಕೊಂಡು ನಾನು ಆ ಅಲ್ಲಿ ಅವರು ಇಲ್ಲಿ ಅವರು ಆ ಏರಿಯಾದವರು ಈ ಏರಿಯಾದವರು, ನಾನು ಡಾನು, ನಾನು ಅದು, ನಾನಿದು, ಮಚ್ಚನ್ ಬಿಸಾಕ್ ಬಂದೆ, ಇದೇ ತರ ಹುಡ್ಕೊಂತಾರೆ. ಇನ್ನೊಂದು ರಜತ್, ಇನ್ನೊಂದು ಹತ್ತು ಜನ ರಜತ್ ಹುಡ್ಕೊಂಬೋದು, ಗೊತ್ತಿಲ್ಲ. ರಜತ್ ಅಂಡ್ ವೈಫ್ ನ ಅರೆಸ್ಟ್ ಆಗುವವರೆಗೂ ಕೂಡ ಈ ನೀವು ಬಿಡ್ತಿರೋ ಇಲ್ಲ ಗೊತ್ತಿಲ್ಲ, ಪೊಲೀಸು ಸಪೋರ್ಟ್ ಮಾಡ್ತಿರೋ, ನೀವ್ ಏನೇನ್ ಮಾಡ್ತಿರೋ ಗೊತ್ತಿಲ್ಲ. ಆದ್ರೆ ಬಿ ಟಿ ವಿ ಅವರಂತೂ ಸುಮ್ನೆ ಇರಲ್ಲ.